ಬಸ್ ನೆಕ್ಸ್ಟ್ ಟೈಮ್ ಆದ್ರೂ ನಮಗೆ ಸ್ವಲ್ಪ ಅಭಿಮಾನಿಗಳಿಗೆಲ್ಲ ಸ್ವಲ್ಪ ಸೆಲ್ಫಿ ಸಿಗೋ ಥರ ಮಾಡಿದ್ರೆ ಸ್ವಲ್ಪ ಅಭಿಮಾನಿಗಳು ತುಂಬಾ ಖುಷಿಯಾಗಿರುತ್ತಾರೆ. ಇನ್ನೂ ಜಾಸ್ತಿ ಖುಷಿಯಿಂದ ಅಭಿಮಾನಿಗಳು ಅಂತ ಕ್ರೌಡ್ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಬಟ್ ನಮ್ಗೊಂದು ಅಭಿಮಾನಿಗಳಿಗೆ ಏನ್ ಆಸೆ ಅಂದ್ರೆ, ಬಾಸ್ ಒಂದು ಸೆಲ್ಫಿ ಸಿಕ್ಕರೆ ಸಾಕು, ವರ್ಷಾನುಗಟ್ಲೆ ನಾವು ಅದೇ ಫೋಟೋ ದೇವ್ರ ಪೂಜೆ ಅಂತಾರ ಮನೆಯಲ್ಲಿ ಪೂಜೆ ಮಾಡ್ತೀವಿ. ಆ ತರ ನಾವು ಇವಾಗ್ನು ಹಂಗೆ ಬಂದಿದ್ವಿ, ಸಿಗ್ತಾರೇನು ಲೈನಲ್ಲಿ ಎಲ್ಲ ಅಭಿಮಾನಿಗಳಿಗಂತ. ಆದ್ರೂ ಬಾಸ್ ಸಿಗ್ಲಿಲ್ಲ. ಆದ್ರೂ ಖುಷಿ ಇದೆ, ಕಣ್ಣಿಂದರ ನೋಡಿದೇವು ದೇವ್ರನ್ನ ಅಂತ. ಓನ್ಲಿ ಸಾಕು, max ಮೂವಿ ಬರ್ತಾ ಇದೆ. I am waiting for all Kichcha fans. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಓನ್ಲಿ ಸರ್, ಇನ್ನೊಂದಂದ್ರೆ ಆ, ಕೆಂಪೇಗೌಡದಿಂದ ನಾವು ಎಲ್ಲ ಅಭಿಮಾನಿ ಆಗಿರೋದು ನಾನು. ಬಟ್ ತುಂಬಾ ಅವ್ರ ಸ್ಟೈಲು, ಅವ್ರ ಕಾಸ್ಟ್ಯೂಮು, ಅವರ ಇಂಥ ಸ್ಟೈಲು, ಅಪ್ಪು ಬಾಸ್ ಥರ ಡ್ಯಾನ್ಸ್ ಇಲ್ಲ, ಬಾಸ್ ಥರ ಸ್ಟೈಲು ಬಟ್ಟೆ ಹಾಕಾರಿಲ್ಲ. ಬಟ್ ಇನ್ನೊಂದು ನಮ್ಗೆ ಎಲ್ಲರೂ ಇಷ್ಟಾನೇ, ಬಟ್ ಆದ್ರೆ ನಮ್ ಕಿಚ್ಚ ಬಾಸ್ ಅಂದ್ರೆ ಪ್ರಾಣ. Okay, all heroes all the best. ಎಲ್ಲರೂ ಚೆನ್ನಾಗಿರಿ, ಇಂಡಸ್ಟ್ರಿ ಚೆನ್ನಾಗಿ ಬೆಳೆಸಿ. ಬಟ್ ಇದು ತರ ಒಂಥರ ಏನೋ ಒಂಥರ ಮುಜುಗರ ಆಗ್ತಾ ಇದೆ.
ದಯವಿಟ್ಟು ಊಟದ ವ್ಯವಸ್ಥೆ ಆಗಿದೆ, ಎಲ್ಲರೂ ಊಟದ ಹತ್ರ ಹೋಗ್ಬೇಕು ಅಂತ ಕೇಳ್ಕೊತೀನಿ.
ಇಂಡಸ್ಟ್ರಿ ಬಗ್ಗೆ ಕೇರ್ ತಗೊಂಡು ಅಭಿಮಾನಿಗಳು ಎಲ್ಲರೂ ಚೆನ್ನಾಗಿರ್ಬೇಕು, ಅದೇ ಆಸೆ.
ಊಟದ ವ್ಯವಸ್ಥೆ ಆಗಿದೆ ನೋಡಿ, ಆ ಕಡೆ left side ವೇದಿಕೆಯ ಎಡಭಾಗದಲ್ಲಿ.
ಓನ್ಲಿ ಜೈ kichha boss, only wish happy birthday Kichcha boss.